ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿ ಮತ್ತು ಮೀನಾ, ಶ್ರುತಿ ಇಬ್ಬರು ಕೂಡ ಕಾ ಟೀ ಕುಡಿಬೇಕಂತ ಹೇಳ್ಬಿಟ್ಟು ಕಿಚನ್ ರೂಮಿಗೆ ಬರ್ತಾರೆ. ಕಿಚನ್ ರೂಮಿಗೆ ಮೀನಾ ಸ್ವಲ್ಪ ಟೀ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಶ್ರುತಿ ಕೇಳ್ತಾಳೆ. ಸರಿ ಆಯಿತು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಮೇಲೆ ರೋಹಿಣಿ ಕೂಡ ಬರ್ತಾಳೆ, ನನಗೆ ಸ್ವಲ್ಪ ಟೀ ಸಿಗುತ್ತಾ ಅಂತ ಹೇಳ್ಬಿಟ್ಟು ಬರ್ತಾಳೆ. ಮು ಆಯಿತು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಟೀನ ರೆಡಿ ಮಾಡ್ತಾಳೆ. ಆವಾಗ ಟೀ ಎಲ್ಲರೂ ಕೂಡ ಒಂದೊಂದು ಗ್ಲಾಸ್ ತೊಗೊಂಡು ಕುಡಿತಾ ಇರ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಶ್ರುತಿ ನೀನು ಇಷ್ಟು ಬೇಗ ಬರ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ನೀವು ಇಷ್ಟು ಬೇಗ ಬಂದಿದ್ದೀರಾ ಅಂತ ಹೇಳಿದಾಗ, ಯಾಕೆ ರೋಹಿಣಿ ನಾನು ಬಂದಿರೋದು ನಿಮ್ಗೆ ಇಷ್ಟ ಆಗಿಲ್ವಾ ಅಂತ ಹೇಳಿದಾಗ, ಹಾಗೇನು ನಾನು ಹೇಳಿಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮತ್ತೆ ರೋಹಿಣಿ ಹೇಳ್ತಾಳೆ, ನಿಮ್ಮ ಗಂಡ ಇವರ ಮನೆಗೆ ಹೋಗ್ಬಿಟ್ಟು ಸಾರಿ ಕೇಳು, ಸಾರಿ ಅಂತ ಕೇಳಬೇಕಾಯ್ತು ಅಂದಾಗ, ಆಗ ಶ್ರುತಿ ಹೇಳ್ತಾಳೆ, ಅವ್ರು ಯಾಕೆ ಕೇಳಬೇಕು, ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿದೆ, ಅವ್ರು ಕರೆಕ್ಟಾಗೇ ಮಾಡಿದ್ದಾರೆ, ನಮ್ಮಪ್ಪನೇ ತಪ್ಪು ಮಾಡಿರೋದು ಅಂತ ಹೇಳ್ಬಿಟ್ಟು ಮೀ ಶ್ರುತಿ ಹೇಳ್ತಾಳೆ. ಸೂರ್ಯ ಮತ್ತು ಮೀನಾ ಹೇಳಿದಾಗ ನನಗೆ ಗೊತ್ತಾಯಿತು ಅದು ಏನು ತಪ್ಪು ಅಂತ ಅರಿವಾಯಿತು, ಆ ಹಾಗಾಗಿ ನಾವು ಅಲ್ಲಿರೋ ಇರೋ ಅಂಥ ಸಂದರ್ಭ ಬಂದಾಯಿತು ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಗಂಡ ಹೆಂಡತಿ ಮಧ್ಯೆ ಜಗಳ ಆಗೋದು ಸಾಮಾನ್ಯ, ಅದೆಲ್ಲ ನಾವೆಲ್ಲ ಅದನ್ನ ಸೀರಿಯಸ್ ಆಗಿ ತಗೋಬಾರ್ದು ಅಂತ ಹೇಳ್ಬಿಟ್ಟು ಶ್ರುತಿ ಮೀನಾ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಅಲ್ಲ ಗಂಡ ಹೆಂಡತಿ ಮಧ್ಯೆ ಜಗಳ ಬರೋದು ನಿಜ, ಆದ್ರೆ ಇವು ಮೀನಂಗು ಮತ್ತೆ ಸೂರ್ಯಂಗು ಬರ್ದೇ ಇರುತ್ತಾ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಫುಲ್ ಶಾಕ್ ಆಗ್ತಾಳೆ. ಶ್ರುತಿ ಆಗ ಮೀನಾ ಹೇಳ್ತಾಳೆ, ಗಂಡ ಹೆಂಡತಿ ಅಂದಮೇಲೆ ಒಂದು ಜಗಳ ಬರುತ್ತೆ ಹೋಗುತ್ತೆ, ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಲ್ಲ ಅಂತ ಹೇಳಿದಾಗ, ಆಗ ರೋಹಿಣಿ ಹೇಳ್ತಾಳೆ, ನಮ್ಮಲ್ಲೆಲ್ಲ ಜಗಳ ಎಲ್ಲ ಕಾಮಿಡಿ ಆಗಿರುತ್ತೆ, ನಾವೆಲ್ಲ ಸೀರಿಯಸ್ ಆಗಲ್ಲ ಅಂತ ಹೇಳಿದಾಗ, ಆಗ ಶ್ರುತಿ ಹೇಳ್ತಾಳೆ, ಅದು ಕೂಡ ಒಂದು ಜಗಳನೇ ತಾನೇ, ಅದು ಕಾಮಿಡಿ ಆಗಲಿ ಸೀರಿಯಸ್ ಆಗಲಿ ಅದು ಜಗಳ ಜಗಳನೇ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ರೋಹಿಣಿ ಫುಲ್ ಶಾಕ್ ಆಗಿ ನೋಡ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಸೂರ್ಯಂಗು ಮೀನಂಗೆ ಇರೋ ಪೇಷನ್ಸ್ ನಮಗೆ ಯಾರಿಗೂ ಇಲ್ಲ, ಅದು ಬರೋದು ಇಲ್ಲ ಅಂತ ಹೇಳಿದಾಗ, ಆಗ ರೋಹಿಣಿ ಹೇಳ್ತಾಳೆ, ಅದನ್ನ ನೋಡಿ ನಾವು ಕಲ್ತ್ರೆ ಸರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಒಂದ್ ಕಡೆ ಶ್ರುತಿ ಒಂದ್ ಕಡೆ ಟೆರೆಸ್ ಮೇಲೆ ಸೂರ್ಯ ಮತ್ತೆ ಮನೋಜ್ ಮತ್ತೆ ರವಿ ಮೂರು ಜನ ಕೂಡ ಮಾತಾಡ್ತಾ ಇರ್ತಾರೆ. ಆಗ ರವಿ ಹೇಳ್ತಾನೆ, ನಾನು ಶ್ರುತಿಗೆ ನಾನು ಹೋಗೋಣ ಅಂತ ಹೇಳ್ದೆ, ಆದ್ರೆ ಅವತ್ತು ಮಾತು ಕೇಳಲಿಲ್ಲ, ಆದ್ರೆ ಅವಳು ಇವತ್ತು ನಾನಾಗೆ ನಾವು ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಅವಳೇ ಕರ್ಕೊಂಬಂದು ಅಂತ ಹೇಳಿದಾಗ, ಆಗ ಮನೋಜ್ ಹೇಳ್ತಾನೆ, ಹೌದು ಕಣೋ, ಮತ್ತೆ ಎಲ್ಲ ಹೆಣ್ಮಕ್ಳು ಹಾಗೆ ಕಣೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಮದ್ವೆಗಿಂತ ಮುಂಚೆ ಎಲ್ಲರೂ ಕೂಡ ನಮ್ಮ ಸಪೋರ್ಟಿವ್ ಆಗಿರ್ತಾರೆ, ಮದ್ವೆ ಆದ್ಮೇಲೆ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ಆಡ್ತಾರೆ ಕಣೋ ಅಂತ ಹೇಳಿದಾಗ, ಆಗ ಸೂರ್ಯ ಹೇಳ್ತಾನೆ, ಹೌದು ಕಣೋ, ಎಲ್ಲ ಎಲ್ಲ ಹೆಣ್ಮಕ್ಳು, ನೀನು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದೆಯಲ್ವಾ, ಈಗ ಎಲ್ಲಿ ಕಲ್ದು ಹೋಗ್ತಾ ಇದೆಯಾ ಕೆಲ್ಸಕ್ಕೆ, ಕೆಲ್ಸಕ್ಕೆ ಹೋದ್ರೆ ಯಾವ ಹೆಣ್ಮಕ್ಳು ಬೈತಾರೆ, ನೀನ್ ಕೆಲ್ಸಕ್ಕೆ ಹೋಗಲ್ಲ ಅದಕ್ಕೆ ಚಿಕ್ಕ ಚಿಕ್ಕ ವಿಷಯದಲ್ಲೂ ಬೈತಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಇನ್ನೊಂದ್ ಕಡೆ ಶೀಲಾ ಬರ್ತಾಳೆ. ಶೀಲಾ ಬಂದ್ಬಿಟ್ಟು ನಿಂತ್ಕೊಂಡಾಗ ಬಾಗ್ಲತ್ರ, ಆಗ ಶಾಂತಿ ಬಂದ್ಬಿಟ್ಟು ಬನ್ನಿ ಬಿಗ್ರೆ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ, ರೋಹಿಣಿ ಒಬ್ರೇ ಇರ್ತಾರೆ ಮನೆಯಲ್ಲಿ. ರೋಹಿಣಿ ಬಾರಮ್ಮ, ಆ, ಮೀನಾ ಇಲ್ಲ ಹೋಗಿ ಟೀ ತಗೊಂಬ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಶೀಲಂಗ್ ಕೂರ್ಸಿ, ಆಗ ಶಾಂತಿ ಹೇಳ್ತಾಳೆ, ಅಲ್ಲ ಶ್ರುತಿ ರವಿ ಬರಲ್ಲ ಅಂತ ನಾನು ಎಷ್ಟು ಭಯ ಪಟ್ಕೊಂಡಿದ್ದೆ ಬೀಗ್ರೆ ಅಂತ ಹೇಳಿದಾಗ, ಎಲ್ಲಿ ಬೀಗ್ರೆ ಅವಳು ರ ಶ್ರುತಿ ಬರಲ್ಲ ಅಂತ ಹಠ ಹಿಡ್ಕೊಂಡಿದ್ಲು, ಆದ್ರೆ ನಾನೇ ಅವರಿಗೆ ನೋಡಮ್ಮ, ಗಂಡ ಯಾವತ್ತಿದ್ರು ಗಂಡನೇ, ಗಂಡನ ಮನೆನೇ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ, ಹೋಗು ಅಲ್ಲಿ ಹೋಗು, ನಿನ್ನ ತವ್ರ ನಿಮ್ಮ ಅತ್ತೆ ಮಾವೆಲ್ಲ ಕಾಯ್ತಾ ಇರ್ತಾರೆ, ರವಿಗೂ ಅವ್ರ ತಂದೆ ತಾಯಿ ಅಂತ ಇದ್ದಾರೆ ಅಂತ ಹೇಳ್ಬಿಟ್ಟು ಶಾ ಇದು ಶೀಲಾ ಹೇಗೋ ಮಾಡಿ ಫೋರ್ಸ್ ಮಾಡಿ ನಾನು ಕಳಿಸಿದ್ದೀನಿ, ಇಲ್ಲ ಅಂದ್ರೆ ಅವಳು ಬರಲ್ಲ ಅಂತ ಕೂತಿದ್ಲು ಅಂತ ಹೇಳ್ಬಿಟ್ಟು ಶೀಲಾ ಹೇಳಿದಾಗ, ನನಗೆ ಗೊತ್ತಿತ್ತು ಬೀಗ್ರೆ, ದೊಡ್ಡವರು ಒಂದು ಬುದ್ಧಿವಾದ ಹೇಳಿ ಕಳಿಸ್ತೀರಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಹೌದು ಅವಳು ಏನೇ ಆದರೂ ನಮ್ಮ ಮಗಳಲ್ವಾ, ಹಾಗಾಗಿ ನಾನು ನನ್ನ ಬುದ್ಧಿ ಅವಳು ನನ್ನ ಬುದ್ಧಿ ಹೇಳಿದ್ರೆ ಅವಳು ಕಲಿತಾಳೆ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ, ಹಾಗಾಗಿ ಅವಳು ಬಂದ್ಲು ಅಂತ ಹೇಳ್ಬಿಟ್ಟು ಹೇಳಿದಾಗ ಒಳ್ಳೆ ಒಳ್ಳೇದಾಯ್ತು ಬೀಗ್ರೆ, ನೀವು ಮಾ ಅವಳಿಗೆ ಕಳಿಸಿದ್ ಒಳ್ಳೇದಾಯ್ತು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಬೀಗಿರೆ ಅಲ್ಲಿ ನಡೆದಿರೋ ವಿಷಯ ಎಲ್ಲ ನೀವು ಬೇಜಾರ ಇಲ್ಲ ತಾನೇ ಅಂದಾಗ, ಏನು ಮಾಡೋಕ್ಕಾಗುತ್ತೆ ಬಿಡಿ ಪಾಪ, ಅವ್ರು ಮಾಡೋದನ್ನ ನೀವು ಏನಕ್ಕೆ ಸಾರಿ ಕೇಳ್ತಾ ಇದ್ದೀರಾ ಎಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಎಲ್ಲ ಅವನೇ ನನ್ನ ತಲೆ ಕೆಡ್ಸಿರೋದು ಅಂತ ಹೇಳ್ಬಿಟ್ಟು ಸೂರ್ಯನ ಮೇಲೆ ಹಾಕ್ತಾಳೆ. ಆಗ ಇಬ್ರು ಕೂಡ ಶೀಲಾ ಮತ್ತೆ ಶಾಂತಿ ಇಬ್ರು ಕೂಡ ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ರೋಹಿಣಿ ಒಳಗಡೆಯಿಂದ ಕಾಫಿ ಟೀನ ರೆಡಿ ಮಾಡ್ಕೊಂಡು ಟೀ ತರ್ತಾ ಇರ್ತಾಳೆ. ಅಲ್ಲಿ ಒಬ್ರು ಪಕ್ಕದ ಮನೆಯವರು ಬಂದ್ಬಿಟ್ಟು ಹೂವಮ್ಮ ಹೂ ಕೊಡಿ ಅಂತ ಹೇಳಿದಾಗ, ಆಗ ಯಾರಿಗೆ ಕರಿತಾ ಇದೆ ಹೂ ಅನ್ ಹೂವಮ್ಮ ಅಂತ, ನಾನು ಹೂವಮ್ಮ ಅಲ್ಲ, ಹೋಗಿ ಮೀನನ ಹತ್ರ ಕೇಳು ಅಂದಾಗ, ಈಗ ಮೀನಾ ಬರೋರ್ಗು ನಾನು ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಆಗ ಶಾಂತಿ ಹೇಳ್ತಾಳೆ, ಯಾರಿಗೆ ಹೂವಮ್ಮ ಅಂತ ಹೇಳ್ತಾ ಇದೀಯ ಅಂದ್ರೆ, ಹೂ ಹೂ ಇದು ಹಾಲು ಮಾರೋರಿಗೆ ಹಾಲಮ್ಮ ಅಂತೀವಿ, ಹೂ ಮಾರೋರಿಗೆ ಹೂವಮ್ಮ ಅಂತೀವಿ, ಅದ್ರಲ್ಲಿ ಏನಿದೆ ಅಂತ ಹೇಳಿದಾಗ, ಈಗ ಮೀನಾ ಬರೋರ್ಗು ನಾನು ನಿಂತ್ಕೊಳ್ಳಲ್ಲ, ಹೂ ಕೊಡಿ ಅಂತ ಹೇಳ್ತಾರೆ. ಆಗ ಶೀಲಾ ಹೇಳ್ತಾರೆ, ಅವ್ರೇನೋ ಕೇಳ್ತಾ ಇದ್ರಲ್ಲ ಕೊಟ್ಬಿಡಿ ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ಬಿಟ್ಟು ಹೋಗಿ ಹೂನ ತಗೊಂಡೋಗಿ ಕೊಡ್ತಾಳೆ. ಆಗ ಹೇಳ್ತಾಳೆ ಶಾ ಮೀ ಶಾ ಶೀಲಾ ಹೇಳ್ತಾಳೆ, ಒಂದೆರಡು ಹಸುನ ಕಟ್ಕೊಳ್ಳಿ, ಹಾಲು ಹಾಲು ಮಾರೋರು ಅಂತಾರೆ, ಹೂ ಮಾರೋರು ಅಂತಾರೆ ಅಂತ ಹೇಳಿದಾಗ ಅವಳಿಗೊಂಥರ ಅವಮಾನ ಆದಂಗಾಗುತ್ತೆ. ಶಾಂತಿ ತುಂಬ ಕೋಪದಲ್ಲಿರ್ತಾಳೆ. ಅದನ್ನ ನೋಡ್ಬಿಟ್ಟು ರೋಹಿಣಿ ಇನ್ನು ಅದ್ ನಮ್ಮ ಅತ್ತೆಗೆ ಇನ್ನೂ ಜಗಳ ಆದ್ರೆ ಇನ್ನೂ ಒಳ್ಳೇದೇ, ನನ್ನ ಇಲ್ಲ ಅಂದ್ರೆ ನನ್ನ ತಂಟೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಒಳಗಡೆಯಿಂದ ನೋಡ್ತಾ ಇರ್ತಾಳೆ. ಆಗ ಶಾಂತಿ ಹೂ ಕಟ್ ಮಾಡಿ ಬಾಯಿಂದ ಹೂ ಕಟ್ ಮಾಡಿ ಕೊಡೋಕೆ ಹೋಗ್ತಾಳೆ. ಆಗ ರೋಹಿಣಿ ಒಳಗಡೆಯಿಂದ ಬಂದು ಅತ್ತೆ ಅತ್ತೆ ತಗೊಳ್ಳಿ, ಸಿಸರ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಡೋಕೆ ಹೋಗ್ತಾಳೆ. ಆಗ ಅಲ್ಲೂ ಕೂಡ ಅವಮಾನ ಆಗುತ್ತೆ ಶಾಂತಿಗೆ. ಯಾಕಂದ್ರೆ ಬೀಗರು ಮುಂದೆ ಈ ಥರ ಎಲ್ಲ ಅವಮಾನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಶಾಂತಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನೊಂದ್ ಕಡೆ ಅವರು ಅವರು ನಾನು ಆಯ್ತು ಬೀಗ್ರೆ ನಾನು ಹೊರಡ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಇನ್ನೇನು ಹೊರಡುವಾಗ ಅವಳಿಗೆ ಹೂ ನೆನಪಾಗುತ್ತೆ. ಸರಿ ಬೀಗ್ರೆ ನಾನು ನಾಲ್ಕು ಇನ್ನೂರು ರೂಪಾಯಿಗೆ ಒಂದು ನಾಲ್ಕು ಮೊಳ ಹೂ ಕೊಡಿ ಅಂತ ಹೇಳಿದಾಗ, ಸರಿ ಬೀಗ್ರೆ ತಗೊಳ್ಳಿ ಎಲ್ಲ ಕೂಡ ಅಂತ ಹೇಳ್ತಾರೆ. ಆಯ್ತು ಅಷ್ಟೊಂದು ಬೇಡ ಬೀಗ್ರೆ, ನನಗೆ ಒಂದು ನಾಲ್ಕು ಮೊಳ ಕೊಡಿ ಸಾಕು, ನಮ್ಮ ಸ ನಮ್ಮ ಮನೇಲಿ ಒಂದು ಸಣ್ಣದೊಂದು ಪೂಜೆ ಇದೆ, ನಾವು ಹೊರಗಡೆ ತಗೊಂಡು ಹೊರಗಡೆ ಬೇರೆ ಕಡೆ ಬೇರೆ ಕಡೆ ವ್ಯಾಪಾರ ಮಾಡೋದು ಬೇ ಯಾಕೆ, ನಿಮ್ಮ ಹತ್ರನೇ ವ್ಯಾಪಾರ ಆಗುತ್ತಲ್ಲ ತಗೊಳ್ಳಿ ಅಂತ ಹೇಳ್ಬಿಟ್ಟು ಶೀಲಾ ಕೊಡ್ತಾಳೆ. ಆಗ ಅಲ್ಲೂ ಕೂಡ ಅವಳಿಗೆ ಒಂಥರ ಆಗುತ್ತೆ. ಆಗ ಶೀಲಾ ನಾ ಆಮೇಲೆ ಶಾಂತಿ ಒಂದು ನಾಲ್ಕು ಮೊಳ ಹೂ ಕೊಡ್ತಾಳೆ. ಅಲ್ಲಿಗೆ ಅವಳು ತಗೊಂಡು ಅಲ್ಲಿಂದ ಹೊರಟೋಗ್ತಾಳೆ ಶೀಲಾ. ಶಾಂತಿಗೆ ಇನ್ನೊಂದು ಕಡೆ ತುಂಬ ಅವಮಾನ ಆಗಿರುತ್ತೆ. ರೋಹಿಣಿ ನೋಡಿ ನೋಡಿ ತುಂಬ ಅವಳಿಗೆ ಕಾ ಫ ಇದು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ರವಿ ಮತ್ತೆ ಶ್ರುತಿ ಕೂಡ ಇಬ್ರು ಕೂಡ ಬರ್ತಾ ಇರ್ತಾರೆ. ಅವಾಗ ಶೀಲಾ ಎದುರುಗಡೆ ಸಿಗ್ತಾಳೆ. ಏನಪ್ಪ ಚೆನ್ನಾಗಿದ್ಯಾ ರವಿ ಅಂತ ಹೇಳಿದಾಗ, ಹಾ ಆಂಟಿ ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಮೇಲೆ ಹೋಗ್ತಾನೆ. ಮೇಲೆ ಹೋಗಿ ಮನೆಗೆ ಹೋದಾಗ ನಿತ್ಕೋ ಶ್ರುತಿ ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಶೀಲಾ ಕರೀತಾಳೆ. ಏನಮ್ಮ ಅಂತ ಹೇಳಿದಾಗ, ನಾನು ಹೇಳ್ದೆ ನಿನಗೆ ಎಷ್ಟು ಬರಬೇಡ ಬರಬೇಡ ಅಂತಂದ್ರು, ಆದ್ರೂ ಬಂದಿದ್ಯಾ, ಆದರೆ ನೀನು ಹುಷಾರಾಗಿರ್ಬೇಕು ಇಲ್ಲಿ ಅಂತ ಹೇಳಿದಾಗ, ಆಯಿತು ಅಮ್ಮ, ನಾನು ಈಗ ಯಾಕೆ ಈ ವಿಷಯ ಹೇಳ್ತಾ ಇದೀಯ ಅಂದರೆ, ಅದೇನೋ ನಾನು ಹೇಳ್ತಾ ಇದ್ದೀನಿ ಅದನ್ನ ಅರ್ಥ ಮಾಡ್ಕೋ, ಯಾವಾಗಿದ್ರು ನಿಮ್ಮ ತಾಯಿ ಮನೆ ಯಾವಾಗಲೂ ಇದ್ದೇ ಇರುತ್ತೆ, ನೀನು ಮರಿಬೇಡ ಅಂತ ಹೇಳ್ಬಿಟ್ಟು ಶೀಲಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಶ್ರುತಿ ಮೇಲ್ ಬಂದ್ಬಿಟ್ಟು ಆ ಶಾಂತಿ ಕೂತಿರ್ತಾಳೆ. ಅತ್ತೆ ಅಲ್ಲಿ ರೋಹಿಣಿ ಮೀನಂಗೆ ನೀವು ಹೇಗೋ ಹೆಲ್ಪ್ ಮಾಡಬೇಕು ಅಂತಿದ್ದೀರಲ್ಲ, ಅಲ್ಲಿ ಅಂಗಡಿ ಹತ್ರ ಯಾರು ಇಲ್ಲ, ಹೋಗಿ ಅಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಂತಿಗೆ ತುಂಬಾನೇ ಕೋಪ ಬರುತ್ತೆ. ಕೋಪ ಬಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿ ರೋಹಿಣಿ ಕೂಡ ನೋಡ್ಬಿಟ್ಟು ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ರವಿ ನೀರು ಕುಡಿತಾ ಇರ್ತಾನೆ. ಅಲ್ಲಿಗೆ ಶ್ರುತಿ ಒಳಗಡೆ ಹೋಗ್ತಾಳೆ. ಹೋದ್ಮೇಲೆ ಶಾಂತಿಗೆ ತುಂಬಾ ಅವಮಾನ ಆದಂಗೆ ಆಗುತ್ತೆ. ಈ ಸಂಬಂಧಿಕರು ಕೂಡ ನನ್ನ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಹೋದ್ರು, ಇವಳು ನೋಡಿದ್ರೆ ಈ ತರ ಮಾತಾಡ್ತಿದ್ದಾಳೆ ಅಂದ್ಬಿಟ್ಟು ತುಂಬಾನೇ ಕೋಪ ಮಾಡ್ಕೋತಾಳೆ ಶಾಂತಿ. ಒಂದ್ ಕಡೆ ಶಾಂತಿ ಒಂದ್ ಕಡೆ ಶಾಂತಿ ತುಂಬಾನೇ ಬೇಜಾರು ಮಾಡ್ಕೊಂಡು ಬೈಕೊಂಡು ಓಡಾಡ್ತಾ ಇರ್ತಾಳೆ. ಆಗ ರೋಹಿಣಿ ನೋಡ್ಬಿಟ್ಟು, ಅತ್ತೆ ನೋ ಅತ್ತೆ ಏನಕ್ಕೆ ಈ ತರ ಓಡಾಡ್ತಾ ಇದ್ದಾರೆ ಮನೆಯಲ್ಲಿ, ಯಾಕೆ ಇಷ್ಟೊಂದು ಕಿರ್ಚಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ, ಏನಾಯ್ತು ಅತ್ತೆ ಅಂತ ಬಂದ್ಬಿಟ್ಟು ಕೇಳ್ತಾಳೆ ರೋಹಿಣಿ. ನೀನೇ ನೋಡ್ದಲ್ಲ ಇಲ್ಲಿ ನಡೆದಿರೋದೆಲ್ಲ, ನಾವು ಎಲ್ಲರೂ ಕೂಡ ಹೂ ಕಟ್ಟೋಳು ಹೂ ಕಟ್ಟೋಳು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚಿ, ಶ್ರುತಿ ಏನಾದ್ರು ಕೇಳಿಸ್ಕೊತಾ ಇದ್ದಾಳ, ಅವಳಿಗೆ ಏನಾದ್ರು ಕೇಳಿಸ್ತಾ ಇದೆಯಾ ರೋಹಿಣಿ ಅಂತ ಹೇಳಿದಾಗ, ಇಲ್ಲ ಅತ್ತೆ ಅಂತ ಹೇಳಿ, ಏನಾದ್ರು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮನೆ ಬಿಟ್ಟು ಹೋಗಿದ್ರೆ ಕಷ್ಟ ಆಮೇಲೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಇಲ್ಲಿಗೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.